ಎಸ್, ನಾನು ಹೇಳ್ತಾ ಇದ್ದೆ ಬ್ರೇಕಿಂದ ಮುಂಚೆ ಇಬ್ರು ಗೆಸ್ಟ್ ಸಹ ಜಾಯ್ನ್ ಆಗ್ತಾರೆ ಅಂತ. ಅವರು ಬೇರೆ ಯಾರು ಅಲ್ಲ, ಈ ಸಿನಿಮಾದ ಇನ್ನೊಬ್ರು ಹೀರೋಯಿನ್ ಆದಂತಹ ರಾಧ್ಯ ಅವರು, ಹಾಗೇನೆ ಈ ಸಿನಿಮಾದ ಡೈರೆಕ್ಟರ್ ಆದಂತಹ ಗುರುತೇಜ್ ಶೆಟ್ಟಿ ಅವರು. ಸೊ ಇವರಿಬ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, ಇಷ್ಟೊಂದು ಬೇಜಾರಲ್ಲಿದ್ರೆ ಕಷ್ಟ sir.
ನೀವು ಕ್ವಶನ್ ಕೇಳಿ.
Cinema release time count down start ಆಗಿದೆ, ನಿಮ್ಮ ಕತೆ ತೆರೆ ಮೇಲೆ ವರ್ಕೌಟ್ ಆಗುತ್ತೆ, ಹೇಗೆ ಅನ್ನಿಸ್ತಾ ಇದೆ? ಡವ ಡವ ಅನ್ನಿಸ್ತಿದ್ಯಾ, ಖುಷಿ ಆಗ್ತಾ ಇದೆಯಾ, ಹೇಗೆ?
ಡವ ಡವ ಅನ್ನಿಸ್ತಾ ಇಲ್ಲ, ಒಂದು ಎಕ್ಸೈಟ್ಮೆಂಟ್ ಇದೆ. ಈ 2 ವರ್ಷದ ಕೆಲಸನ ಜನಗಳಿಗೆ ತೋರಿಸ್ಬೇಕು, ಅವರ ರಿಯಾಕ್ಷನ್ ನೋಡಬೇಕು ಅನ್ನೋ ಒಂದು ಎಕ್ಸೈಟ್ಮೆಂಟಲ್ಲಿದ್ದೀವಿ. ಖುಷಿ ಇದೆ. ಈ ಮೇಕಿಂಗ್, ಆಮೇಲೆ ಈ ಕತೆ, ಈ ಸ್ಕ್ರೀನ್ ಪ್ಲೇ, ಈ ಸ್ಕೀಮ್ ಎಲ್ಲ ಜನಗಳಿಗೆ ಒಂದು ಹೊಸ ಅನುಭವ ಕೊಡುತ್ತೆ. ಅವರು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಸೊ ಅದ್ರದ್ದು ರಿಯಾಕ್ಷನ್ ನೋಡ್ತೀವಿ, ಆ ಒಂದು ಖುಷಿ ಇದೆ.
ಎಸ್, ರಾಧ್ಯ ಅವರೇ, ಹೇಗೆ ಅನ್ನಿಸ್ತಾ ಇದೆ? ಸಿನಿಮಾ ಹತ್ರ ಬರ್ತಾ ಇದೆ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಸಿನಿಮಾ ಹತ್ರ ಬರ್ತಿದೆ, ಖುಷಿ ಇದೆ ಆ್ಯಂಡ್ ಎಕ್ಸೈಟ್ಮೆಂಟ್ ಇದೆ, ಅದ್ರ ಜೊತೆ ಭಯನೂ ಇದೆ. Because ತುಂಬ ಪ್ರತಿಯೊಬ್ಬರೂ ತುಂಬ ಶ್ರಮ ಹಾಕಿ ಆ್ಯಂಡ್ 2 ಇಯರ್ಸಿಂದ ಇಷ್ಟಪಟ್ಟು ಮಾಡಿರೋ cinema. So it's all depending on the audience. And ಈ ಪಾತ್ರ ಬಗ್ಗೆ ಹೇಳಬೇಕಂದ್ರೆ ಅಂಜಲಿ ಅನ್ನೋ ಪಾತ್ರ ಮಾಡಿದ್ದೀನಿ. ತುಂಬ ಒಂದು ಇನ್ನೋಸೆನ್ಸ್ ಇದೆ ಈ ಹುಡುಗಿಲಿ ಆ್ಯಂಡ್ ಆಲ್ಸೋ ಅದ್ರ ಜೊತೆಗೆ ವೆರಿ ಪ್ರಾಕ್ಟಿಕಲ್ ಹುಡುಗಿ. ಸೊ ಒಂದು ಅಂದರೆ I think cinema start ಆಗೋದು ಕಾರಣನೂ ಇವಳೆ ಆ್ಯಂಡ್ ಎಂಡ್ ಆಗೋಕ್ಕೂ ಕಾರಣ ಇವಳೆ ಅಂತ ಅನಿಸುತ್ತೆ. ಸೊ ತುಂಬ ಒಂದು ಎಲ್ಲ ನನ್ನ ಕೈಲೇ ಇದೆ.
ಎಲ್ಲ ನಿಮ್ಮ ಕೈಲೇ ಇದೆ. ಎಸ್ ಕಿರಣ್ ಅವರೇ, ಸೊ ಈ ಸಿನಿಮಾ ಸಿಕ್ಕಾಪಟ್ಟೆ ಡಿಫ್ರೆಂಟಾಗಿ ನಿಮಗಿದೆ. ಯಾಕಂತ ಹೇಳಿದ್ರೆ ನೀವು ಈ ಹಿಂದೆ ಸೀರಿಯಲ್ಗಳಲ್ಲಾಗಿರ್ಬೋದು, ಲವರ್ ಬಾಯ್ ಗೆಟಪ್ಪಲ್ಲಿ ಕೆಲವು ಒಂದು ಇದರಲ್ಲಿ ಕಾಣಿಸ್ಕೊಂಡಿದ್ದೀರ.
ಹೌದು.
ಬಟ್ ಈ ಸಿನಿಮಾ ಕಂಪ್ಲೀಟಾಗಿ ನೋಡಬೇಕು ಅಂತಂದರೆ ಆ್ಯಕ್ಷನ್ ಸಿನಿಮಾ, ಒಂದು ರಗಡಾಗಿ ಕಾಣಿಸ್ಕೊತೀರಾ, ಕದರ್ ಲುಕ್ಕಲ್ಲಿ ಕಾಣಿಸ್ಕೊತೀರಾ, ಡೈಲಾಗ್ಗಳು ಸಹ ಅಷ್ಟೇ ಕದರ್ ಆಗಿದೆ.
ಎಸ್.
ಸೊ ಹೇಗಿದು change over?
See, as an artist ಅದೆಲ್ಲ ಮಾಡೋಕ್ಕೆ ನಮ್ಗೆ ಆಗುತ್ತೆ ಅಂದಾಗ ಮಾತ್ರ ಆರ್ಟಿಸ್ಟ್ ಆಗೋಕ್ಕೆ ಸಾಧ್ಯ. ಜಸ್ಟ್ because ಒಂದು ಪಾತ್ರ ನಂಗೆ ಕಂಫರ್ಟೇಬಲ್ ಆಗಿದೆ ಅಂತ ನಾನು ಅದನ್ನೇ ಮಾಡ್ತಾ ಹೋದರೆ ಜನ ಎಷ್ಟು ದಿನ ನೋಡ್ಬೋದು ಅದನ್ನು? ನಾನು ಆ ಮಾಡೋ ಪಾತ್ರನ ಇನ್ನೊಂದು ವರ್ಷ ಮಾಡಿದರೆ ಜನಕ್ಕೆ ಅದು ಬೋರ್ ಆಗೋಗ್ತಿತ್ತು. So obviously as an actor ನಾನು ಬೇರೆ ಬೇರೆ ಕ್ಯಾರೆಕ್ಟರ್ಸ್ನ ಎಕ್ಸ್ಪ್ಲೋರ್ ಮಾಡಲೇಬೇಕು. ಆ್ಯಂಡ್ ಲಕಿಲಿ ಈ ಥರ ಒಂದು ಚೇಂಜ್ ಅವರು ಕಂಪ್ಲೀಟ್ 360 ಡಿಗ್ರಿ ಆಪೋಸಿಟ್ ನನಗೆ ತುಂಬ ಬೇಗ ಸಿಕ್ಕಿದ್ದು, it's a blessing, thanks to Guru sir. And ಅವರು ಅದನ್ನು ನನ್ನ ಈ ಥರ ಕಲ್ಪನೆ ಮಾಡಿಕೊಂಡ್ರು, ನಾನು ಈ ಥರ ಮಾಡ್ಬೋದು ಅಂತ ಅಂದ್ಕೊಂಡ್ರು, and that is the best thing ever happen to me.
Yes sir, cinema ಅಂತ ಸರ್ ಹೇಳ್ತಾ ಇದ್ರು. ಸೊ ಕತೆ ಹೇಗೆ ಹುಡ್ತು, ಹಾಗೆ ನಾವು ಮೇಕಿಂಗ್ಗಳನ್ನ ನೋಡಿದಾಗ ನಮಗೆ ಒಂಥರ ಒಂದು ಫೀಲ್ ಕೊಡುತ್ತೆ. ಯಾಕಂದರೆ ಈಗ ನಮಗೆ ಬಂದಿರುವಂತಹ, ನಮ್ಮ ಇಂಡಸ್ಟ್ರಿಯಲ್ಲಿ ಬಂದಿರುವಂಥದ್ದು ಒಂದು ಪ್ಯಾನ್ ಇಂಡಿಯಾ ಕಾನ್ಸೆಪ್ಟು. ಇನ್ನೊಂದೇನಪ್ಪ ಅಂತಂದರೆ ಇದೇ ಥರದಂತಹ ಕತ್ತಲೆ ಬೆಳಕಿನ ಆಟಗಳ ನಡುವೆನೇ ನಡೀತಿರುವಂತಹ ಸಾಕಷ್ಟು ಸಿನಿಮಾಗಳು. ಸೊ ಈ ಸಿನಿಮಾ ಸಹ ಅದೇ ಥರ ಇದೆ, ಬಟ್ ಮೇಕಿಂಗ್ ತುಂಬ ಚೆನ್ನಾಗಿದೆ. ಈಗ ರಿಲೀಸ್ ಆಗಿರೋ ಟ್ರೈಲರ್ನ ನೋಡಿದಾಗ, ಮೇಕಿಂಗ್ ನಾವು ನೋಡಿದಾಗ ಕಾಣಿಸುತ್ತೆ ನಮಗೊಂದಿಲ್ಲ ಒಂದು ಫೀಲ್ ಕೊಡುತ್ತೆ.
ಹೇಗೆ ಇದು?
ಚೇಂಜ್ ಇರಬೇಕಂತ ಬಿಗಿನಿಂಗಲ್ಲೇ ಡಿಸೈಡ್ ಮಾಡಿಬಿಟ್ಟಿದ್ವಿ ನಾವು. ಅಂದರೆ ಒಂದು ಹೊಸ ಕತೆ ಹೇಳಬೇಕು. ಹೊಸ ಕತೆ ಅನ್ನೋದಕ್ಕಿಂತ ಹೊಸ ವಿಷಯ, ಒಂದು ಕತೆ ಇರೋದೇ ನಿಮಗೆ ಅದೇ ಪ್ರೀತಿ, ಸ್ನೇಹ, ಫ್ಯಾಮಿಲಿ ಅಥವಾ ಯಾವುದೋ ಒಂದು ಕ್ರೈಮ್, ಥ್ರಿಲ್ಲರ್, ಹಾರರ್, ಇದು ಈ ಪ್ಲಾಟ್ ಮೇಲೆ ತುಂಬ ಸಿನಿಮಾಗಳಿರ್ತವೆ. ಅದರಲ್ಲಿ ನಾವು ಹೊಸದು ಏನು ಸಿಕ್ಕಿದಾಗ ಓಕೆ, ಇದನ್ನು ಸಿನಿಮಾ ಕತೆ ಮಾಡ್ಬೋದು, ಇದು ವಿಜುವಲೈಸ್ ಮಾಡಿದಾಗ ಇದು ಒಂದು ಸಿನಿಮಾ ರೂಪ ತಗೊಳುತ್ತೆ ಅಂತ ನಮಗೆ ಫಸ್ಟ್ ಅನ್ನಿಸ್ಬೇಕು. ಸೊ ಒಂದು ಬಿಗ್ ಬಜೆಟ್ ಸಿನಿಮಾ ಅಂತ ಬಂದಾಗ ನಾವು ಆ ಕಥೆನೂ ಕೂಡ ಬಿಗ್ ಅನ್ನಿಸ್ಬೇಕು ಆ ಸ್ಕ್ರಿಪ್ಟ್ ಲೆವೆಲಿಂದ. ಸೊ ಆ ಥರ ಒಂದು ನೀವು ಕತೆ ಎಲ್ಲಿ ಸಿಕ್ತು ಏನು ಅಂತ, ಅದು ಎಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ಅದು ಜೀವನ ಅನುಭವನೋ ಓದಿದ್ದು.
ನಾನು ಯಾಕೆ ಕೇಳಿದೆ ಅಂದರೆ, ಜನರು ಈಗ ಒಂದು ಎಕ್ಸ್ಪೆಕ್ಟ್ ಮಾಡೋದು ಏನಂತ ಹೇಳಿದ್ರೆ, KGF ಬಂದಾಗ KGF, Kantara ಬಂದಾಗ ಕಾಂತಾರ, ಬಟ್ ಇದರಲ್ಲಿ ಎಲ್ಲದೂ ಇದೆ, KGF feel ನಿಮಗೆ ಕೊಡುತ್ತೆ.
ಹೌದು ಹೌದು ಹೌದೌದು, ಎಲ್ಲ ಇದರಲ್ಲಿ ಆ್ಯಕ್ಚುಲಿ ಇದು ಫ್ಯಾಮಿಲಿ ಆ್ಯಕ್ಷನ್ ಸಿನಿಮಾ, ಅಂದರೆ ಫ್ಯಾಮಿಲಿ ಇಮೋಷನ್ಸ್, ಫ್ಯಾಮಿಲಿ ಕನೆಕ್ಟ್ ಆಗುವಂಥ ಕತೆ.
ಸೊ ಹಾಗಾಗಿ ನಾನು ಕೇಳಿದೆ, ಮೇಕಿಂಗ್ ಬಗ್ಗೆ ನಾನು ಕೇಳಿದೆ.
ಸೊ ಅದರಲ್ಲೂ ಒಂದಿಷ್ಟು ಡಾರ್ಕ್ ಶೇಡ್ ಅಂತ ಬಂದಾಗ ಅಥವಾ ಅಂಡರ್ವರ್ಲ್ಡ್ ಬ್ಯಾಕ್ ಡ್ರಾಪಲ್ಲಿ ಕತೆ ನಡೆಯುವಾಗ ಆ ಒಂದು ಎಲಿವೇಶನ್ ಅನ್ನೋದು, ಬಿಲ್ಡಪ್ ಅನ್ನೋದು, ಆ ಒಂದು ಮೇಕಿಂಗ್ ರಿಚ್ನೆಸ್ ಅಂತ ಸ್ಕ್ರಿಪ್ಟ್ ಕೇಳುತ್ತೆ. ಸೊ ಆ ವಿಷಯದಲ್ಲಿ ಇದು ಆ ಮೇಕಿಂಗ್ ಅದೆಲ್ಲ ನಿಮಗೆ ದೊಡ್ಡದಾಗಿ ಕಾಣೋಕ್ಕೆ ಆ ಒಂದು ಕಮರ್ಷಿಯಲ್ ಆಸ್ಪೆಕ್ಟಿಂದ ನೋಡಿದಾಗ ಒಂದು ಹೊಸ ಮೇಕಿಂಗ್ ಅಂತ ಹೇಳ್ಬೋದು.
ಮೇಕಿಂಗಲ್ಲಿ ಹೊಸತನ ಕಾಣಿಸ್ತಾ ಇದೆ.
ಹೌದು ಹೌದು.